ಅಲ್ಲ ಕಣ್ ಸಿಂಗರು, ಈ ರುಕ್ಮಿಣಿ ಅಮ್ಮಂಗೆ ಏನಾಯ್ತು?
ಬಂದೆಯಾ? ಬಾ, ನಿನ್ನೆ ಕಾಯ್ತಿದಿ. ಹಾ, ನಮ್ಮ ರುಕ್ಮಿಣಿಗ ಹೆಂಗ್ ಕೈ ಮುರಿದವಳು ನೋಡು ನಿನ್ ಸೊಸೆ.
ಅಲ್ಲ, ಶಾಂತಿ ಅಮ್ಮ ಕೈ ಮುರಿದವಳ? ಎದಕ್ಕ? ಏನ್ ಮಾತಾಡ್ತಿ ಹುಡುಗಿ? ಏ, ಹುಡುಗಿದ ಏನಾರು ತಪ್ಪಿರುತ್ತ ತಗ.
ಹ್ಞೂ, ನೀವೆಲ್ಲ ಇಷ್ಟು ಅವಳ್ಗ ಸಲಿಗೆ ಕೊಟ್ರತ್ಕೆ, ತಲೆ ಮೇಲೆ ಎತ್ಕೊಂಡು ಕೂರಿಸ್ಕೊಂಡ್ರತ್ಕೆ ಆಕಿ ಹೆಂಗಾಡ್ತಾವಳ ಗೊತ್ತೇನಾ? ಹಾ, ರಾಜನ್ ಜೊತೆ ಆಗಿನಿಂದ ಹೆಂಗವಳೆ? ಹಾ, ರುಕ್ಮಿಣಿ ಹೆಂಗವಳೆ ಹೇಳಪ್ಪ ನೀನೇ. ಏನೊಂಚೂರು ಕೈ ಮುಟ್ಟಿ, ಅಯ್ಯೋ ದಪ್ಪ ಆಗ್ಬಿಟ್ಟಿದ್ಯಲ್ಲೋ ಚೆನ್ನಾಗಿ ಅಂತ ಅಂದ್ಬಿಟ್ಟು ಕೈ ಸೋಕ್ಬಿಡ್ತು ಅಷ್ಟೇ. ಬಂದು ನಂಗೆ ಅಣ್ಣನ ಕೈ ಎದಕ್ಕೆ ಮುಟ್ತಿ ಮಾಡ್ತಿ ಅಂತೇಳಿ ಜಗಳ ಮಾಡ್ಕೊಂಡು ಅವೆಣ್ ಕೈಯ ಮುರಿದು ಬಿಟ್ಲಲ್ಲ ನೋಡಿ ಇವಳು.
ಅಲ್ಲ, ಅಷ್ಟದಕ್ಕ ಕೈ ಮುರಿದು ಬಿಟ್ಲ ಹುಡುಗಿ? ಕರಿತೀನಿ ಇರು, ಒಂಚೂರು ಕರ್ದು ಕೇಳ್ತೀನಿ ಒಂಚೂರು. ಎದಕ್ಕೆ ಹಂಗೆ ಮುರಿಬೇಕು? ಹಾ, ಬಂದವ್ರ್ಗ ಹಂಗ ಮಾಡೋದು ಅವಮಾನವ. ಇರು, ಶಾಂತಿ ಅಮ್ಮನ್ ಕೂಗ್ತೀನಿ, ಎದಕ್ಕೆ ಹಿಂಗೆ ಮುರಿದ್ಲು ಅಂತೇಳಿ. ಶಾಂತಿ, ಶಾಂತಿ, ಬವ್ವ ಇಲ್ಲಿ ಒಂಚೂರು ಅರಕ.
ಅವಳನ್ ಕೂಗು ಏನೈತಿ? ಫಸ್ಟ್ ಅವ್ರ ಅವನ್ ಕೂಗು. ಅವಳು ಹಿಂದಕ್ಕೆಲ್ಲ ಹೋದ್ಲು, ದಡ್ಡಿಗೆ ಹೋಗಿ ಬರ್ತೀನಿ ಅಂತೇಳಿ. ಅವ್ರ ಅವನ್ಗ ಫೋನ್ ಹಚ್ಚಿ ಕರಿ. ಎಂತ ಬುದ್ಧಿಯ ಕಲ್ಸಿರೋದು? ಅವ್ರ ಅವನ್ ಕರೆದ್ಬಿಟ್ರೆ ಸರಿ, ಇಲ್ಲ ಅಂದ್ರೆ ಗ್ರಾಚಾರ ನೆಟ್ಕಿರಕಿಲ್ಲ ನೋಡು ಮನ್ಯಾಗ.
ಇರು ಇರು, ಫೋನ್ ಹಚ್ತೀನಿ, ಕರಿತೀನಿ ಇರು.
ಹಲೋ, ಏನಣ್ಣ ಫೋನ್ ಮಾಡಿಯಲ್ಲ?
ಲಕ್ಷ್ಮಿ ಅಮ್ಮ, ಫಸ್ಟ್ ಒಂಚೂರು ಮನೆ ತಕ್ ಬತ್ತೀಯಾ?
ಅಣ್ಣ, ಏನಾಯ್ತಣ್ಣ? ನನ್ನ ಮಗಳೇನಾರು ಮಾಡಿದ್ಲಣ್ಣ ಮನ್ಯಾಗ?
ಫಸ್ಟು ಬಾರ ನಮ್ಮ ಅವ್ವ ತಾಯಿ, ಮನ್ಯಾಗ ಕುಂತು ಮಾತಾಡೋಣಂತ. ಹೊರಗೇನು ಕೇಳ್ತಿ, ಫೋನಾಗ ಎಲ್ಲ ಹೇಳ್ಬೇಕೇನ? ಬರ್ರಿ ಮನೆ ತಕ ಒಂಚೂರು.
ಹ್ಞೂ, ಸರಿ ಸರಿ ಕಣಣ್ಣ, ಒಂದ್ 5 ನಿಮಿಷ ಬರ್ತೀನಿ ಅಣ್ಣ.
ಹ್ಞೂ ಸರಿ, ಜಟ್ನೆ ಬಾರಮ್ಮ, ಕೆಲ್ಸ ಗಿಲ್ಸ ಮಾಡ್ಕೊಂಡು ನಿಂತ್ಕೊಂಬೇಡ, ಒಂದು ವಿಚಾರ ಮಾತಾಡ್ಬೇಕು, ಬೇಗ ಬಾ.
ಹ್ಞೂ ಸರಿ, ಬಂದೆ ಇರಣ್ಣ.
ನಮ್ಮ ರುಕ್ಮಿಣಿ ಅಮ್ಮಂಗೆ ಅವಮಾನ ಮಾಡ್ಬಿಟ್ಲಾ ಈ ಹುಡುಗಿ? ಬರ್ಲಿ ಇರೋರವ್ವ, ಹೇಳಮ್ಮ.
ನಾನು ಸಿಂಗರ್ ಏನ್ಕ ನಂಬ್ಕಂದು ನಾನು ಹೇಳೋ ಮಾತೆಲ್ಲ ನಂಬಕತ್ತಾ ನೀವಯ್ಯ. ನಂಬ್ಲಿ ನಂಬ್ಲಿ.
ಅಲ್ಲ ಸಿಂಗರು, ಏನು ಆ ಕಡೆ ತಿರ್ಕೊಂಡು ಒಬ್ಬೊಬ್ಳೆ ನಕ್ಕಂತ ಮಾತಾಡ್ತಿದ್ದೆ? ನಮ್ಮ ರುಕ್ಮಿಣಿಗೆ ಹಂಗ ಅನ್ಬಿಟ್ಲೇನ ಹುಡುಗಿ?
ಹ್ಞೂ ಕಣಪ್ಪ, ಹೆಂಗ್ ಮಾತಾಡ್ತಲ್ಲ ಗೊತ್ತಾ? ಕೈನ ಮುರಿದ್ಬಿಟ್ಟಾಳ ನೋಡು ಆಕಿ ಕೈನ. ಹಾ, ಆಕಿ ಕೈ ಎತ್ತಕೈತಿಲ್ಲ, ಬುಡಕೈತಿಲ್ಲ.
ಅವ್ರವ್ ಬರ್ಲಿ ಇರು, ಒಂಚೂರು ಮಾತಾಡ್ಸಿ ಭಾಳ ಏನಾರು ಕೇಳಿಲ್ಲ ಅಂದ್ರೆ ಅವ್ರೊಟ್ಟಿಗೆ ಕಳ್ಸ್ಬಿಡಮ್ಮ, ಒಂದ್ ವಾರ ಇದು ಬತ್ತಾಳ.
ಏನಪ್ಪ ನೀನು ಹೇಳ್ತಿರೋ ದಿಟನ? ಒಂದು ವಾರ ಅಟ್ಟಿ ಕಳ್ಸ್ಬಿಟ್ಟು ಯಾಕಿನ? ಕಳ್ಸು ಕಳ್ಸು ಮೊದಲು.
ಮನ್ಯಾಗ ಮಾತು ಕೇಳಿಲ್ಲ ಅಂದ್ರೆ ಇನ್ನೇನ್ ಮಾಡ್ತಾರ? ಕರ್ಕೊಂಡೋಗ್ಲಿ ಸುಮ್ಮನಿರು.
ಏ, ಆಕಿಗಂತೂ ಇಷ್ಟುವೇ ಬುದ್ಧಿ ಇಲ್ಲ, ಓಲಿ ಸುಮ್ಕಿರಪ್ಪ, ಬೇಡಕನ ಕಳ್ಸ್ಬಿಡುಮ. ಅವ್ರಪ್ಪನ ಮನ್ಯಾಗೆ ಇದ್ದು ಬರ್ಲಿ, ಒಂದು ವಾರ ಅಲ್ಲ ಒಂದು ತಿಂಗಳಿರ್ಲಿ ತಕ ನಮ್ಗೆ ಯಾಕ.
ಹ್ಞೂ, ಇವಳ ಕೈನೇ ಮುರ್ದವಳ ಅನ್ಮ್ಯಾಗ ಇಟ್ಕೊಳಕಾಗುತ್ತೇನಾ? ಕಳ್ಸುಮ ಇರು, ಅವ್ರ ಬಂದು ಮಾತಾಡೋದ್ಮ್ಯಾಗ ಕಳ್ಸ್ಬಿಡುಮ.
ಅಲ್ಲ ಕಣಣ್ಣ, ಏನ್ ಫೋನ್ ಮಾಡಿ ಕರೆದ್ರಲ್ಲ?
ಲಕ್ಷ್ಮಿ ಅಮ್ಮ, ನಿನ್ ಮಗಳು ಎಂತ ಕೆಲಸ ಮಾಡೋಳೆ ನೋಡು. ನಮ್ಮ ಹುಡುಗಿ ಮನ್ಯಾಗ ಬಂದವಳೆ ರುಕ್ಮಿಣಿ, ಏನೋ ರಾಜಂದು ಒಂಚೂರು ಕೈ ಮುಟ್ಟುತ್ಲಂತ ಅಷ್ಟೇ ಕಣ, ಹೋಗಿ ಕೈ ಮುರಿದು ಬಿಡುದಾ? ಹಾ, ಎಂತ ಬುದ್ಧಿಯೇ ಕಲ್ಸಿರೋದು ನಿನ್ ಮಗಳು ನೀನು?
ಅಣ್ಣ ಅಣ್ಣ, ನೀನ್ ಏನ್ ಹೇಳಕತ್ತಿ? ಬರೀ ಕೈ ಮುಟ್ಟಿದ್ಕೆ ನನ್ ಮಗಳು ಹಿಂಗ್ ಮಾಡ್ತಾಳ? ಏ, ಅಂತ ಕೆಲಸ ಮಾಡಕ್ಕಿಲ್ಲ ಕಣಣ್ಣ. ಏನಾರು ಯಾರು ಕೈ ಎತ್ತಿದ್ರೆ ಮಾಡಿದ್ರೆ ಮಾತ್ರ ಆಕಿ ಮಾಡೋದು. ಏ, ಸುಮ್ ಸುಮ್ಕೆ ಮಾಡಕ್ ಅವಳಿಗೇನು ಹುಚ್ಚಲ್ಲ ಅಣ್ಣ.
ನೋಡಮ್ಮ ತಾಯಿ, ನಿನ್ ಮಗಳು ಹೆಂಗ್ ಮಾಡಾಳ. ಹಾ, ಹುಡುಗಿ ಬಂದೈತಿ, ಬಂದು ಒಂದ್ ದಿನ ಆಗಿಲ್ಲ, ಕೈ ಮುರಿದಾಳಲ್ಲ, ಹೆಂಗೆ ಈಕಿ?
ಹಂಗು ಹಿಂಗು ನನ್ನ ಗಂಡ ನಾನು ಹೇಳಿದ ಮತ್ತೆ ಕೇಳ್ಕೊಂಡು ಬೈಯಕತ್ತಾನ. ಬೈಲಿ ಬೈಲಿ, ಆಕಿಗೆ ಇನ್ನ ಬೈಬೇಕು. ಅಲ್ಲ ಕಣೆ ಲಕ್ಷ್ಮಿ, ನಾವೇನಾರು ಸುಳ್ಳು ಹೇಳ್ತೀವ? ಹೋ, ನಾವೇನೋ ಸುಳ್ಳು ಹೇಳ್ತೀವಿ ಅನ್ನೋ ಥರ ಮಾತಾಡ್ತಿದ್ಯಲ್ಲ ನಮ್ಮ ತಾಯಿ. ಹಾ, ನೋಡು, ನಮ್ಮ ಹುಡುಗಿ ಕೈನ ಹೆಂಗ್ ಮುರಿದವಳ ನಿನ್ ಮಗಳು. ಇಂಥ ಬುದ್ಧಿ ಕಲ್ಸುದು ನೀನು?
ಕರಿ ಅತ್ಗೆ, ಕರಿ ಅತ್ಗೆ, ಆಕೆನ್ ಕರಿ, ಆ ಮುಂಡೆ ಕರಿ. ಮನೆಯಾಗ ಬದುಕ್ ಮಾಡುವಂತ ಕಳ್ಸಿದ್ರ, ಗಂಡ ಮನೆಯಾಗ ಬೇಯಿಸಿರುವಂತ ಕಳ್ಸಿದ್ರ, ಹುಡ್ಗಿ ಕೈ ಮುರ್ದೋಳ ಕರಿ, ಎದಕ್ ಮುರ್ದೋಳ ಬುಟ್ಟಾಳ ಕೇಳ್ತೀನಿ. ಸರಿಯಾಗಿ ನಾಲ್ಕು ತರದ ಬುದ್ಧಿ ಹೇಳಿ ಹೋಯ್ತೀನಿ, ಕರಿ ಅತ್ಗೆ.
ನಿನ್ ಮಗಳು ಎಲ್ಲಗಳ ಚೊಂತ ಕಂಟಡಿಗೆ ಹೋಯ್ತೀನಿ ಅನ್ಬಿಟ್ಟು ಆ ಹುಡುಗಿ ಪಲ್ಲವಿ ಕರ್ಕೊಂಡು ಹೋದ್ಲು. ಎಲ್ಲಿರ್ತಾಳ ನಿನ್ ಮಗಳು? ಬಾಡ್ ಬಾರ್ದು ಮಾಡ್ತಾಳ ಮನ್ಯಾಗ. ಹ್ಞೂ ಹ್ಞೂ ಏನು ಇವಳು ಒಬ್ಳಿಗೆ ಮಾಡಕ್ ಬರೋದು ಅನ್ನೋ ಥರ ಏನು ಬಿಲ್ಡಪ್ ತಗೊಂತಾಳ ಗೊತ್ತಾ ನಿನ್ ಮಗಳು? ಇಷ್ಟೊಂದು ದುರಂಕಾರ ಒಳ್ಳೇದಲ್ಲ ನಿನ್ ಮಗಳಿಗೆ.
ಅದ್ಕೆ ನಾನು ಒಳ್ಳೆ ಸಂಸ್ಕಾರನೇ ಕಲ್ಸೀನಿ ನನ್ನ ಮಗ್ಳುಗ. ಕರಿ ಆಕಿ, ನಾನು ಹೆಂಗ ಆಕಿನೂ ಹಂಗಿ. ಆಕಿ ಏನ್ ತಪ್ಪು ಮಾಡೋಳ, ಏನ್ ಬಿಟ್ಟವಳ ಕೇಳ್ತೀನಿ, ಒಂಚೂರು ಕರಿ. ಬರ್ಲಿ ಇರು, ಬಂದ್ಮ್ಯಾಗ ಸರಿಯಾಗಿ ಕಪ್ ಕಪ್ಪಲ್ಗೂ ಇದು ಬುದ್ಧಿ ಅದು ಹೇಳಿ ಹೋಗ್ತೀನಿ.
ನೀನೇನ್ ಬುದ್ಧಿ ಹೇಳೋದು ಬೇಕಾಗಿಲ್ಲ ಕಣ ಲಕ್ಷ್ಮೀಮ್ಮ, ಕರ್ಕೊಂಡೋಗ ಒಂದ್ ವಾರ ಅಟ್ಟಿಗ. ಒಂದ್ ವಾರ ಇದ್ರ ನಿಮ್ಮ ಮನೆಯಾಗ ಬುದ್ಧಿ ಕಲಿತಾಳ. ಗಂಡ ಮನೆಯಿಂದ ಒಟ್ಟಿದ್ರು ಅಂತೇಳಿ ಬುದ್ಧಿ ಕಲಿತಾಳ, ಕರ್ಕೊಂಡೋಗು.
ಅಣ್ಣಯ್ಯ, ಅಟ್ಟಿಗೆ ಕರ್ಕೊಂಡು ಹೋಗ್ತಿದ್ದೀರಾ? ಅಯ್ಯೋ ಅಣ್ಣಯ್ಯ, ಈಗ ತಾನೇ ಮದುವೆ ಮಾಡಿ ಮಗಳು ನಾಳೆನು ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು. ಮಗಳೊಬ್ಬಕಿನ ಕರ್ಕೊಂಡು ಹೋಗ್ಬಿಟ್ರೆ ಮಂದಿ ಆಡ್ಕಂತಾರೆ ಕಣಣ್ಣಯ್ಯ.
ಆತನು ಕರ್ಕೊಂಡೋಗಮ್ಮ ಜೊತೆಗೆ. ಹಾ, ಅವಳೊಬ್ಳುನೇ ಕರ್ಕೊಂಡೋಗಂದಾರ ಯಾರು? ಇಬ್ರು ಒಟ್ಟಿಗೆ ಇರ್ತಾರ, ಕರ್ಕೊಂಡೋಗು. ಇಲ್ಲಿದ್ರ ಹುಡ್ಗಿ ಕೈ ಮುರಿಯೋದು ಮಾಡೋದು, ಅವ್ನ್ ಮುಡ್ತಾ ಇವನ್ ಮುಡ್ತಾ ಅಂತಾರ. ಸುಮ್ಕ ಈ ಹುಡ್ಗಿ ಊರ್ಗ್ ಹೋಗೋವರೆಗೂ ಕರ್ಕೊಂಡೋಗು, ಆಕಿನೂ ಜೊತೆ ಆತನೂ ಜೊತೆ ಕರ್ಕೊಂಡೋಗು.
ಸರಿ ಕಣಣ್ಣಯ್ಯ, ಹಂಗಾದ್ರೆ ಕರ್ಕೊಂಡು ಹೋಗ್ತೀನಿ ನಾನು. ಹ್ಞೂ, ನನ್ನ ಮಗಳು ನನ್ನ ಅಳಿಯನ್ನು ಒಂದು ವಾರ ಕಳಿಸಿ ಕರ್ಕೊಂಡು ಹೋಗ್ತೀನಿ.
ಏ ಏ, ನಿನ್ ಮಗಳನ್ನ ಕರ್ಕೊಂಡೋಗು, ನನ್ನ ಮಗನ ಇದು ಕರ್ಕೊಂಡೋಯ್ತಿ. ನಾ ಕಳ್ಸಕ್ಕಿಲ್ಲ, ಕಳ್ಸಕ್ಕಿಲ್ಲ. ಹಾ.
ಸಿಂಗಾರಿ, ನಾನ್ ತೀರ್ಮಾನ ತಕ್ಕಂದ್ ಆಯ್ತು. ಶಾಂತಿಯಮ್ಮ ಬಂದಾಗ ಅದೇನಾಯ್ತು ಏನ್ ಬಿಡ್ತು ಎಲ್ಲ ಕೇಳಿ ರಾಜನ ಆಕಿನುವೆ ಒಂದ್ ವಾರ ಅವ್ರ ಮನ್ಯಾಗ ಇದು ಬರ್ತಾಳ ಅಷ್ಟೇ, ಮುಂದಕ್ಕೆ ಮಾತು ಬೇಕಾಗಿಲ್ಲ.
ಅಲ್ಲ ಕಣೆ, ಆಕಿ ಬೋದಿರೋದು, ಆಕಿ ಹೊಡೆದಿರೋದು, ಆಕಿ ಕೈ ಮುರ್ದಿರೋದು, ಅದಕ್ಕೆ ರಾಜನಿಂದ ಕಳ್ಸ್ಬೇಕು. ನಾನ್ ಕಳ್ಸಕ್ಕಿಲ್ಲ ನನ್ನ ಮಗನ ಮನೆಯಿಂದ ಹೊರಕ.
ಮತ್ತ ಆಕಿ ಯಾರಿಗೋಸ್ಕರ ಕೈ ಮುರಿದಿದ್ದು? ಯಾರಿಗೋಸ್ಕರ ಕೈ ಮುರಿದಿರೋದು? ರಾಜಂಗೋಸ್ಕರ ತಾನೇ ಕೈ ಮುರಿದಿರೋದು. ಹಾ, ರಾಜ ಅಕಸ್ಮಾತ್ ಇಲ್ಲಿದ್ರ ದಿನ ಬಂದ್ ಜಗಳ ಮಾಡ್ತಾಳ, ನನ್ ಗಂಡ ಹಂಗ ನನ್ ಗಂಡ ಹಿಂಗ ಅಂತೇಳಿ. ಅದೆಲ್ಲ ಎದಕ್ ಬೇಕು? ಕಳ್ಸ್ಬಿಡು ಮತ್ತಕ್ಕ, ಒಂದ್ ವಾರ ಇದ್ ಬರ್ತಾರ. ನಾನು ಹೇಳಿದ್ಮೇಲೆ ಮುಗೀತು, ಒಂದ್ ವಾರ ಇದ್ ಬರ್ಲಿ ಅಷ್ಟೇ.
ಸರಿ ಕಣಣ್ಣಯ್ಯ, ನೀನ್ ಹೇಳಿದ್ದು ಕರೆ ಐತಿ. ಶಾಂತಿಯಮ್ಮ ಬಂದಾಗ ಒಂದ್ ವಾರ ನಮ್ಮ ಮಟ್ಟಿಗೆ ಕರ್ಕೊಂಡು ಹೋಯ್ತೆ ತಗ. ರಾಜಂಗು ಹೇಳ್ಬಿಡ್ರಿ, ಫೋನ್ ಹಚ್ಚಿ ಕರ್ಕೊಂಡು ಹೋಯ್ತೀನಿ. ಯವ್ವ, ನೀನಾ? ನೀ ಎದಕ್ಕೆ ಒಟ್ಟಿಗೆ ಬರಕ್ ಹೋಗಿ ಇಲ್ಲಿಗೆ? ಅಲ್ಲ ಕಣೆ ಶಾಂತಿ, ನಿನ್ಗೆ ಎಂತ ಬುದ್ಧಿಯ ಕಲ್ಸಿರೋದ್ ನಾನು? ಎಂತ ಬುದ್ಧಿಯ ಕಲ್ಸಿರೋದು ಅಂತ ನೀನು ಲೌಡಿ ಮುಂಡೆ ನೀನು. ಹಾ, ಕಪ್ ಕಪ್ಪಲ್ಗ ಊದ ಅಂದ್ರೆ ಕೆಳಕ ಬಿದ್ದ್ಬಿಡ್ಬೇಕು ಲೌಡಿ ನೀನು. ಹಾ, ಹುಡ್ಗಿ ಕೈ ಎದಕ್ಕೆ ಮುರ್ದಿ? ಎದಕ್ ಮುರ್ದಿ? ರಾಜನ್ನ ಚಿಕ್ಕ ವಯಸ್ಸಂಗ ಬರೀ ಕೈ ಮುಟ್ಟಿದ್ ಕೈ ಎದಕ್ ಕೊಡ್ದಿ ಹುಡ್ಗಿಗ? ಎದಕ್ ಕೈ ಮುರ್ದಿ ಅಂತಲ್ಲ? ಯವ್ವ, ನಿನ್ಗೂ ಗೊತ್ತು, ನಾನೇನು ಸುಮ್ ಸುಮ್ನೆ ಮುರಿಯಕ್ಕಿಲ್ಲ ಕೈನ ಅಂತೇಳಿ. ಆಕೆ ಏನಂದ್ಲು ಗೊತ್ತಾ? ಹಾ, ನಾನು ಚಿಕ್ಕ ವಯಸ್ಸಿಂದ ರಾಜನ್ನ ಮುಟ್ಕೊಂಡು ಪಟ್ಕೊಂಡು ಬಂದೀನಿ ಅಂತ ಹೇಳಿ ನನ್ಗಂಡಂಗ ನಾನ್ ಬೈಯಕತ್ತಿದ್ದಿ, ಎದಕ್ ಮುಟ್ಟಿಸ್ಕಂತಿ ಅಂತೇಳಿ. ಆತ ಏನಂದಿದ್ದ? ನನ್ನ ಆ ಹುಡುಗಿನೂ ಮುಟ್ಟಿಸ್ಕೊಳ್ಳಲ್ಲ, ಮಟ್ಟಲ್ಲ ಅಂತ ಹೇಳಿ ಅಂದಿದ್ದ. ಈಗ ಅವನು ಹಂಗ ಉಳ್ಸ್ಕೊಂಬೇಕು ತಾನೆ. ಈಕೆ ಬಂದಿದ್ಲಂತ ಮುಟ್ಬಿಟ್ಟವಳ ಕೈನ. ನಾನು ಆತಂಗ ಕೆಂಬು ತಕ್ಷಣ ತಿರಿಕಂದ್ರೆ ನೀನ್ ಎಡ್ತಿ ಗುಲಾಮಕ್ಕಲ್ಲ, ಹಂಗ ಹಿಂಗ, ಆಮ್ಯಾಗ ನೆನ್ನೆ ಮೊನ್ನೆ ಬಂದಿರೋ ಕುನ್ನಿ ಇವಳು, ಹಂಗ ಹಿಂಗ ಅಂತ ಮಾತಾಡಿ ಕಪಾಲ್ ಉಯ್ಯಕ್ ಬಂದ್ರೆ ಒಡ್ಸ್ಕೊಂಬಿಡ್ಲವ ನಾನು? ಹೇಳು, ಒಡ್ಸ್ಕೊಂಬಿಡ್ಲ ಇವ್ರ ಕೈಯಾಗ?
ಏನ್ ಸುಳ್ಳು ಹೇಳ್ತಾಳ, ಏನ್ ಸುಳ್ಳು ಹೇಳ್ತಾಳ! ಈ ವಯಸ್ಸಿಗೆ ಇಷ್ಟುದ್ದ ಮೋಟುತ್ತಿಲ್ಲ, ಸುಳ್ಳ ಬೇಸ್ ಬಿಡು ನಿಮ್ಮ ಅವ್ವ ನಿನ್ಗ. ಏನ್ ಸುಳ್ಳು ಹೇಳ್ತೀಯೇ? ಅಯ್ಯೋ ಅಯ್ಯೋ, ನಮ್ಮ ಅವ್ವ ತಾಯಿ ನೀನು.
ನಿಲ್ಲಿಸ್ತೀರಾ ಇಬ್ರುವೆ? ನಿಲ್ಸ್ತೀರಾ ಅಂತ ಕೇಳ್ತಿರೋದು ಇಬ್ರುವೆ. ಅತ್ತೆ ನಾನು ಸೊಸೆ ನಾನು ಅಂತ ಹೋದ್ರ ಓರಿ ಒಂತಕ, ಆಮ್ಯಾಗ ಈ ಕಡೆ ಓರಿ ಓರಿ ಒಂತಕ್ ಹೋಗುತ್ತಾ, ಎತ್ತೊಂದ್ ಕಡೆಗೆ ಹೋಗುತ್ತಾ, ಆ ಥರ ಮಾಡೋಕ್ಕಾಗಕ್ಕಿಲ್ಲ. ಎರಡು ಒಂದೇ ಕಡೆ ಇದ್ರೆ ಬೇಸ್ ಇರ್ತೀರಿ. ಹಾ, ನಿಮ್ಗೆ ಹೇಳ್ತಿರೋದು ಅತ್ತೆ ಸೊಸೆರು ಇಬ್ರಿಗೂ.
ಅಲ್ಲ ಕಣಪ್ಪ, ನೀನು ನಂದೇ ಏನೋ ತಪ್ಪೈತಿ ಏನೋ ಥರ ಬೈತಿ. ಓ, ಇದೊಳ್ಳೆ ಚಂದ ಐತು ಕಣ. ನನ್ನ ಮಗನ ಯಾವುದೇ ಕಾರಣಕ್ಕೂ ಅವ್ರ ಮನೆಗೆ ಕಳ್ಸೋಕಿಲ್ಲ ನಾನು, ಅದಂತ ಬರ್ದಿಟ್ಕೊಂಬಿಡು.
ಇದು ಬರ್ದಿಟ್ಕೊಳಕ್ಕೂ ಏನ್ ಬುಕ್ ತಂದಿಲ್ಲ ಕಣ ನಾನು. ನಾನು ಹೇಳೋದು ಅರ್ಥ ಮಾಡ್ಕೊಬೇಕು. ಹಾ, ಈಗ ರಾಜನ್ನುವ ಶಾಂತಿ ಅಮ್ಮನ್ನುವ ಅವ್ರ ಓರಟಿ ಕಳ್ಸಕತ್ತಾವಿ. ಒಂದ್ ವಾರ ಅಲ್ಲೇ ಇದು ಬರ್ತಾರ. ಈಗ ರುಕ್ಮಿಣಿ ಅಮ್ಮ ಬಂದಾಳ, ಈಗ ನೋಡು ಆಗ್ಲೇ ಜಗಳ ಅಂಟ್ಕೊಂಡೈತಿ. ಎದಕ್ ಬೇಕು? ಮನ್ಯಾಗಿದ್ರೆ ತಾನೆ. ಆತಿದ್ರ ಈಕಿಗೆ ಅನುಮಾನ, ಈತಿದ್ರ ಆಕಿಗೆ ಅನುಮಾನ, ಎದಕ್ ಬೇಕು? ಕಳ್ಸುಮ್ಮ, ಒಂದ್ ವಾರ ಕಳ್ಸುಮ್ಮ.
ಅಲ್ಲ ಕಣೆ, ಇದೊಳ್ಳೆ ಚಂದ ಆಯ್ತು ಕಣ. ಇವಳು ಜಗಳ ಮಾಡಿದ್ರ ನನ್ನ ಮಗನ ಯಾಕೆ ಅವ್ರಟ್ಟಿ ಕಳ್ಸ್ಬೇಕು? ವಾ, ಇದ್ರಿಂದ ಏನೋ ಪ್ಲಾನ್ ಹಾಕೊಂಡಿರಂಗಿದೀಯಪ್ಪ ನೀನಂತೂ.
ಕಾನು ಇಲ್ಲ, ಬದನೆಕಾಯಿ ಇಲ್ಲ, ಮಣ್ಣು ಇಲ್ಲ. ಬೇಸ್ ಹೇಳಕತ್ತಾನೆ ಕೇಳು. ಹಿಂಗ ಜಗಳ ಬರೋಕ್ಕೂ ಮುಂಚಿತವಾಗಿ ಆ ಹುಡ್ಗಿನ ಅವ್ರ ಅಪ್ಪನ ಮನೆಗೆ ಕಳ್ಸು. ಒಂದ್ ವಾರ ಇದ್ ಬರ್ತಾರ, ಅವಾಗ ಇಬ್ರು ಚೆನ್ನಾಗಿ ಬೇಸ್ ಆಯ್ತಾರ. ಇಲ್ಲ ಇಲ್ಲೇ ಇಟ್ಕಂತೀನಿ ಅಂದ್ರ ಈ ಹುಡ್ಗಿನ ಮನೆಯಿಂದ ಹೊರಕಾಕು ಅಷ್ಟೇ.
ಆ, ನಮ್ ರುಕ್ಮಿಣಿ ನಮ್ಮ ಮನೆಯಿಂದ ಹೊರಗೆ ಹಾಕ್ಬೇಕಾ? ಅಲ್ಲ ಮಾವ, ಒಂದ್ ವಾರ ಇದ್ದಮ್ಮ ನಮ್ಮ ಅತ್ತೆ ಮನ್ಯಾಗ ಅಂತ ಹೇಳಿ ಮಾವನ ಮನ್ಯಾಗ ಅಂತ ಬಂದೀವಿ. ಹಾ, ನಾನು ಆಗಿನಿಂದ ಬರ್ತಿದ್ದಪ್ಪ ವರ್ಷ ವರ್ಷಕ್ಕೂ. ನಾನ್ ಬಂದೊಳಗಿಂತ ಈಕಿನೇ ಹೆಚ್ಚಾಗ್ಬಿಟ್ಲ ನಿಮ್ಗ? ನಮ್ಮನ್ನೇ ಮನೆಯಿಂದ ಹೊರಕ್ ಹಾಕ್ರಿ ಅಂತ ಹೇಳ್ತೀರಿ?
ಅಲ್ಲ ಕಣಮ್ಮ, ಈಗ ತಾನ ಮದ್ವೆ ಆಗಿ ಬಂದಾರ. ಗಂಡ ಹೆಂಡತಿ ಮಧ್ಯೆ ಜಗಳ ಬಂತಂದ್ರ ಇನ್ನೇನ್ ಮಾತಾಡ್ತಾರ? ಅವ್ರಿಬ್ರು ಇನ್ನು ಈ ಮನೆಯಾಗ ಬದುಕಿ ಬಾಳ್ಬೇಕಾಗಿರೋರು. ಈಗ ಈಗ ನಿನ್ನಿಂದ ಜಗಳ ಬಂದೈತಂದ್ರೆ ಇಲ್ಲ ನೀನ್ ಒಬ್ಬ ಹೊರಕ್ ಹೋಗ್ಬೇಕು, ಇಲ್ಲ ಅಂದ್ರ ಅವ್ರಿಬ್ರು ಹೊರಕ್ ಹೋಯ್ತಾರ. ಎರಡ್ರಾಗ ನೀವೇ ತೀರ್ಮಾನ ತಕೊಳ್ರಿ. ಇಲ್ಲ ಪದ ಪದ ನನ್ನ ಕೂಗಕ್ ಹೋಗ್ಬೇಡ್ರಿ ಅಷ್ಟೇ.
ಅಲ್ಲ ಕಣಯ್ಯ, ನೀನ್ ಯಾವ ಜೋಕುಮಾರ್ ಜೋಳ ಬರೋನೆ? ನೀನ್ ಯಾವನಯ್ಯ ಗಂಡಾಗಿತ್ಕೊಂಡು ಏನ್ ಸೊಸೆ ಬಂದೊಳಗ ಹಾ ಇರು ಎಂಟಿ ಸಪೋರ್ಟ್ ಕಿರುಮ ಅನ್ನೋದು ಬಿಟ್ಟು ನೀನು ಹಾ ಆಕಿ ಸಪೋರ್ಟ್ ಕೊಯ್ತಿಲ್ಲ ನೀನು. ಹಾ, ಅವ ಮಕ್ಳು ಏನೋ ಸರಿಯಾಗಿ ಮೊನ್ನೆ ಬಿಡು ನಿನ್ಗ.
ಹಿಂಗಾರಿ ಮಾತ್ಗಳು ಮಿತಿ ಮೀರ್ತಾವ, ಕೈ ಎತ್ತಬೇಕಾಗುತ್ತಾ ನೋಡು ಮನೆಯಾಗ. ಹಾ, ಒಂದೇಟು ಹೊಡಿದಂಗ ಬಡಿದಂಗ ಇಟ್ಕೊಂಡವಳೆ ಅಂತ ಮಾತಾಡ್ತಿ, ಇಟ್ಕೊಂಡವಳೆ ಅಂತೇಳಿ ಏನೋ ಮಾತಾಡೋದು ನೀನು? ಹಾ, ಮನ್ಯಾಗ ರೊಕ್ಕ ಕೊಟ್ಟು ಎಲ್ಲ ಬೇಸ್ ನಿನ್ನನ್ನು ನೋಡ್ಕೊಂತಾನೆ ಅಂತೇಳಿ, ನಿನ್ಗ ಇದು ಮನೆ ಜವಾಬ್ದಾರಿ ಎಲ್ಲ ವಹಿಸಿವ್ನಿ ಅಂತೇಳಿ ನನ್ನ ಮೇಲೆ ದರ್ಪ ತೋರಿಸ್ತೀನಿ ನೀನು, ತೋರಿಸ್ತೀಯ ಅಂತ ಕೇಳಕತ್ತಿರೋದು.
ಅಯ್ಯೋ ಅಯ್ಯೋ, ಅದು ಹಂಗಲ್ಲ ಕಣಪ್ಪ, ಹಂಗಲ್ಲ ಕಣಪ್ಪ, ನೀ ಕೋಪ ಮಾಡ್ಕೋಬೇಡ ಮಾಡ್ಕೋಬೇಡ. ಆಮೇಲೆ ಮೊದ್ಲು ಹೊಡ್ದಂಗೆ ಹೊಡೆದು ಗಿಡ್ದು ನನ್ಗ.
ಇಲ್ಲಿ ಯಾರು ಬೇಕು ಬೇಕಂತ ಹೊಡಿಯಕ್ಕಿಲ್ಲ, ಮಾಡಕ್ಕಿಲ್ಲ. ಇಲ್ಲ ನಿಮ್ಮ ಅಣ್ಣನ ಮಗಳನ್ನ ಊರು ಕಳ್ಸು, ಇಲ್ಲ ಶಾಂತಿ ಅಮ್ಮನು ರಾಜನು ಅವ್ರ ಅಮ್ಮನ ಮನೆಗೆ ಕಳ್ಸು. ಎರಡ್ರಾಗ ಸಂಜೆ ಒಳಗ ತೀರ್ಮಾನ ಬೇಕು ನನ್ಗೆ ಅಷ್ಟೇ. ಇಲ್ಲ ಎರಡ್ರಾಗ ಇಬ್ರು ಇರ್ಬೇಕು ಅಂದ್ರ ಮನೆಯಾಗ ಹೊಂದಾಣಿಕೆಯಿಂದ ಇರ್ಬೇಕು. ಬೇಸ್ ಹೇಳಕತ್ತಾನೆ ನಾನು. ಹಗ್ಲೆಲ್ಲ ಜಗಳ ಮಾಡ್ಕೊಂಡು ಕುಂದ್ರಕ್ಕಾಗಕ್ಕಿಲ್ಲ ನಿಮ್ಮ ಕೈಯಾಗ. ನೋಡ್ ಲಕ್ಷ್ಮಿ ಅಮ್ಮ, ಅಕಸ್ಮಾತ್ ಏನಾರ ಇವರು ಅಕಸ್ಮಾತ್ ಇಲ್ಲ ರಾಜನ್ನ ಕರ್ಕೊಂಡ್ ಹೋಗಂದ್ರ ಕರ್ಕೊಂಡ್ ಹೋಗ್ಬಿಡು ಸುಮ್ಕ. ಇವಾಗಲೇ ಕರ್ಕೊಂಡ್ ಹೋಗು. ರಾಜನ ಶಾಂತಿ ಅಮ್ಮನ ಒಂದ್ ವಾರ ಇದು ಬರ್ತಾರೆ ನಿಮ್ಮ ಹೊಟ್ಟಿಯಾಗ, ಇವ್ರು ಹೋಗೋವರೆಗೂ. ಆಮ್ಯಾಗ ಬೇಕಾದ್ರೆ ರಟ್ಟಿಗೆ ಬರ್ಲಿ.
ಅಣ್ಣಯ್ಯ, ನೀನ್ ಹೇಳ್ದಂಗ ಆಲಿ, ನಿನ್ ಮಾತಿಗೆ ನನ್ಗೆ ಒಪ್ಪಿಗೆ ಐತಿ.
ಯವ್ವ ಯವ್ವ ಯವ್ವ, ಇವಳಿದ್ರಾಗ ಸಿಂಗರಿ ಹೆಂಗಿದ್ಲವ? ಏನ್ ಮಾತಾಡ್ತಾನೆ ಅಯ್ಯ? ಹಾ, ಮಕ್ಕೊಡ್ದಂಗ ಮಾತಾಡ್ಬಿಡ್ತಾನ.
ನಾನು ಹೇಳಿದ್ಮ್ಯಾಗ ಮುಗೀತು. ಹಗ್ಲೆಲ್ಲ ತೀರ್ಮಾನ ತಗೊಳ್ಳೋದು ನಿಮ್ಮ ಬಿದ್ದಿದ್ದು. ಇಲ್ಲ ರಾಜನ್ನವ ಶಾಂತಿ ಅಮ್ಮನ ಅವ್ರ ಮನ್ಯಾಗ ಒಂದ್ ವಾರಕ್ಕೆ ಕಳ್ಸ್ಬೇಕು. ಇಲ್ಲ ಅಂದ್ರ ನಿಮ್ಮ ಅಕ್ಕನ ಮಗಳು ಬಂದ್, ನಿಮ್ಮ ಅಣ್ಣನ ಮಗಳು ಬಂದವಳಲ್ಲ, ಆಕಿನ ಒಂದು ವಾರ ಕಳಿಸ್ಬೇಕು. ಎರಡ್ರಾಗ ಒಂದು ತೀರ್ಮಾನ ತಕೊಂಡು ಹೇಳ್ರಿ ನಮ್ಗೆ. ಆಗ್ಲೆಲ್ಲ ನಿಮ್ದು ನೋಡ್ಕೊಂಡು ಕುಂದ್ರಕ್ಕಿಲ್ಲ ಯಾರು ಇಟ್ಟಿ ಬಿಟ್ಟಿ ಬಿದ್ದಿಲ್ಲ ಕಣ. ನಾನು ಹೋಗ್ತೀನಿ ಅವ್ರ ಅಕ್ಕ. ಏನು ಆಗ್ಲೆಲ್ಲ ಇವ್ರದೇ ಆಗ್ಬಿಟ್ಟೈತೆ ನನ್ಗೆ, ನೋಡ್ ನೋಡ್ ಸಾಕಾಗೋಗೈತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನೇ ಕ್ಲಿಕ್ ಮಾಡಿ. Thank you for watching.